ಹಾಯ್ ಜನರೇ, ನಾನು ನಿಮ್ಮ ಕಿಪ್ಪಿ ಮುಖದಲ್ಲಿಲ್ಲ ಮನ್ಸಲ್ಲಿ. ಕಿಪ್ಪಿ ಬಂದು ನನ್ನ ಒರಿಜಿನಲ್ ನೇಮು, ಕಿಪ್ಪಿ ಬಂದು ಕಪ್ಪಿ ಮಾಡ್ತೀರಾ ಅಂತ ಅಲ್ಲಿ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಒಂದೊಂದು ಟ್ರೋಲ್ ಪೇಜು ನನಗೆ ಸಪೋರ್ಟ್ ಪರ್ಸನಲ್ ಮಾಡ್ತಿದ್ದಾರೆ, ನೀ ಬೆಳಿಬೇಕು ಅಂತ.
ಹೌದು
ಅದು ತುಂಬಾ ಖುಷಿ. ನನ್ನ ಸರ್ಕಲ್ ಅಲ್ಲಿ ಸಪೋರ್ಟ್ ಇಲ್ಲ ನಿಜ. ನಮ್ಮ ಕಾಲೇಜ್ ಹೋಗ್ತಿರುವಾಗ ತುಂಬಾ ಜನ ನೆಗೆಟಿವ್ ಅವಾಗೂ ಇತ್ತು ಅವ್ರಿಗೆ ನೆಗೆಟಿವ್ ಜನ್ ಜನಸು, ಇವಾಗೂ ಸಪೋರ್ಟ್ ಮಾಡ್ತಾರೆ, ತಲೆ ಕೆಡಿಸ್ಕೋಬೇಡಿ ಖುಷಿಯಾಗಿರಿ ಅಂತಾರಲ್ಲ, ಆ ತರ ಕಮೆಂಟ್ಗಳು ಆಗಿದ್ದು ಅವಿನಿಯಾ ಅಂತ ಅವಳ ಹೆಸರು ಹೇಳಕ್ ಇಷ್ಟಪಡ್ತೀನಿ.
ಹೌದು.
ಇವಾಗ ಹೇಳಕ್ಕಾಗಲ್ಲ ಏನಾರೋ ಸೋಕಿ ಅದು ಇದು ಅಂತಾರೆ, ಬಟ್ ನಿಜ ಹೇಳ್ತೀನಿ ನಾನು ಯಾವ ಸೋಕಿ ಕೂಡ ಮಾಡ್ದೆ ಇಲ್ಲ. ಅಷ್ಟಷ್ಟಕ್ಕೆ ಯಾರು ಸಪೋರ್ಟ್ ಹಂಗೇನು ಮಾಡಿದ್ರೆ ನೋಡ್ಲಿ, ಇಲ್ಲ ಅಂದ್ರೆ ಫ್ಯಾಮಿಲಿ ಬಂದು ಪುವರ್ ಇದೆ, ಏನೋ ಸಹಾಯ ಆಗ್ಲಿ.
ಯಾಕೆ ನಿಮ್ಮ ರೀಲ್ಸ್ ನೋಡ್ಬೇಕು?
ಅಪ್ಪು ಸರ್ ಅಂದ್ರೆ ಏನೋ ಗೊತ್ತಿಲ್ಲ, ಇಷ್ಟ. ಅವರು ಮಾಡಿದ ಒಳ್ಳೆ ಕೆಲಸ ಮತ್ತೆ ಅವರು ಮಾತಾಡ್ತಿದ್ದು ಪ್ರತಿ ಒಬ್ಬರ ಜೊತೆ ಮಾತಾಡ್ತಿರೋದು, ನಡ್ಕೊಂತಿರೋ ರೀತಿ ಅದನ್ನೆಲ್ಲ ನೋಡಿ ಅವ್ರು ತುಂಬಾ ಅಂಬರ್ ಪರ್ಸನ್ ಕೂಡ, ತುಂಬಾ ಇಷ್ಟ ಆಗುತ್ತೆ ಅವ್ರ smile.
Okay. Hi hello, Amith Adda YouTube ಚಾನಲ್ಗೆ ಸ್ವಾಗತ. ಗೈಸ್, ಏನಪ್ಪ ಅಂದ್ರೆ reels and real life story ಅಂತ ಒಂದು ಎಪಿಸೋಡ್ ಮಾಡ್ತಾ ಇದ್ವಿ. ಇದು ಬಂದ್ಬಿಟ್ಟು ನಾವು ಆ, ಕಿಪ್ಪಿ ಕೀರ್ತಿ ಅವರಿಂದನೇ ಸ್ಟಾರ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ, ಇವಾಗ ಏನಪ್ಪ ಅಂತಂದ್ರೆ ಕಿಪ್ಪಿ ಕೀರ್ತಿ ಅವರಿಗೆ ಒಂದು ಹೆಲ್ಪ್ ಕೂಡ ಆಗುತ್ತೆ. ಏನಪ್ಪ ಅಂದ್ರೆ ಈ ವಿಡಿಯೋನ ಫುಲ್ ನೋಡಿ, ಹಾಗೆ ಆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದರೆ ನನ್ನ ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬರುತ್ತೆ ಆ ಅಮೌಂಟ್ನ ನಾನು ಕಿಪ್ಪಿ ಕೀರ್ತಿ ಅವರಿಗೆ ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. Thank you so much. Okay, ನೀವು ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ನಮ್ಮ ಜನಕ್ಕೆ. ಆಲ್ರೆಡಿ ನೀವು ಪರಿಚಯ ಸಿಕ್ಕಾಪಟ್ಟೆ ಇದ್ದೀರಾ, ಆದರೂ ಕೂಡ ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ಪರಿಚಯ ಮಾಡಿಕೊಡಿ.
ಹಾಯ್ ಜನರೇ, ನಾನು ನಿಮ್ಮ ಕಿಪ್ಪಿ ಕೀರ್ತಿ. ನಾನು ಹಾಯ್ ಜನರೇ ಅಂತ ಹೇಳ್ಕೊಂಡು ಯಾಕೆ ಜನರೇ ರೀಲ್ಸ್ ಮಾಡೋ ತಪ್ಪ ಆ ಥರ ಎಲ್ಲ ಹೇಳ್ಕೊಂಡು ಫೇಮಸ್ ಆಗಿದ್ದೀನಿ ಅಷ್ಟೇ.
ಓಕೆ, ಇವಾಗ ನೀವು ಯಾವಾಗಿಂದ ಈ ರೀಲ್ಸ್ನ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ?
ಇಲ್ಲ, ನಾನು ಮೋಸ್ಟ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ಮಾಡ್ತಾ ಇದ್ದೀನಿ, ಬಟ್ ಫೇಮಸ್ ಅಂತ ಏನಾಗಿಲ್ಲ.
ಓಕೆ,
ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಫೇಮಸ್ ಆಗಿ. ಆ್ಯಕ್ಚುಲಿ ನಾನು ರೀಲ್ಸ್ ಮಾಡಬೇಕು ಅಂತ ಉದ್ದೇಶದಿಂದ ಕ್ರಿಯೇಟ್ ಮಾಡಿಲ್ಲ ಐ ಡಿನ, ಅಪ್ಪು ಸರ್ ಫ್ಯಾನ್ ಪೇಜ್ ಆಗಿ ಕ್ರಿಯೇಟ್ ಮಾಡಿರೋದು.
ಹಾಂ,
ಟೈಮ್ ಪಾಸ್ ಆಗಿ ರೀಲ್ಸ್ ಮಾಡ್ತಾ ಇದೆ.
ಓ ಅಂದರೆ
ಅದು ಉಗಾದಿ ಟೈಮಲ್ಲಿ ಯಾರೋ ನನಗೇನೋ ಬ್ಯೂಟಿ ಬಗ್ಗೆ ಕಮೆಂಟ್ ಹಾಕಿದ್ರು ಅಂತೇಳಿ ನಾನು ಅದನ್ನ ಹೇಳಕ್ ಬಂದಿದ್ದು, ಬ್ಯೂಟಿ ಮುಖದಲ್ಲಿಲ್ಲ ಮನ್ಸಲ್ಲಿ ಅಂತ. ರಾತ್ರಿ ರಾತ್ರಿ ಯಾರೋ ಒಬ್ರು ಟ್ರೋಲ್ ಪೇಜ್ ಅವರು ತಗೊಂಡು ಟ್ರೋಲ್ ಮಾಡಿ ಫೇಮಸ್ ಆದ್ರು ಅಷ್ಟೇ.
ಓಕೆ, ಅಂತಂದರೆ ನೀವು ಫಸ್ಟು ನಿಮ್ಮದು ಕಿಪ್ಪಿ ಕೀರ್ತಿ ಅಂತ ಹೆಸರು ಇಟ್ಟಿರ್ಲಿಲ್ವಾ ನಿಮ್ಮ ಅಕೌಂಟಿಗೆ?
ಇಲ್ಲ ಇಲ್ಲ, ನನ್ ಇತ್ತು ಅದು ನನ್ ಕಿಪ್ಪಿ ಕೀರ್ತಿ ಅಂತ ಹಾಕಿ ಇತ್ತು. ನಂದು ಹಳೆ ಐ ಡಿಯಲ್ಲಿ ಕ್ರೇಜಿಗಳು ಏಟ್ ತ್ರೀ ಒನ್ ಫೋರ್ ಅದು ಇತ್ತು, ಅದು ಯೂಸ್ ಮಾಡ್ತಾ ಇಲ್ಲ ನಾನು.
ಹಾಂ ಹಾಂ,
ಇವಾಗ ಕಿಪ್ಪಿ ಕೀರ್ತಿ ಇರೋ I D use ಮಾಡ್ತೀನಿ.
ಓಕೆ, ಇದು ಓಕೆ, ಇದು ಯಾಕೆ ಕಿಪ್ಪಿ ಕೀರ್ತಿ ಅಂತ ಯಾಕೆ ಇಟ್ಕೊಂಡ್ರಿ ಅಂತ ಹೆಸರು?
ಈ ಐ ಡಿಯಿಂದ ಫೇಮಸ್ ಆಗಿ. ಅಲ್ಲ, ಕೀರ್ತಿ ಬಂದು ನನ್ನ ಒರಿಜಿನಲ್ ನೇಮು, ಕಿಪ್ಪಿ ಬಂದು ಪೆಟ್ ನೇಮ್. ಅದು ನಮ್ಮ ಕಸಿನ್ಸ್ ಅವರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಇಕ್ಕಿರೋದು ಪೆಟ್ ನೇಮ್ ಕಿಪ್ಪಿ ಅಂತ.
ಓಕೆ, ಕಿಪ್ಪಿ ಅಂತ. ಬಟ್ ಅದನ್ನೇನು ಮಾಡಿದ್ರು ಕಮೆಂಟಲ್ಲಿ ಮತ್ತೆ ಅದನ್ನೆಲ್ಲ ಕಪ್ಪಿ ಅಂತ ಮಾಡಿದ್ರು.
ಕಪ್ಪಿ ಕಪ್ಪಿ ಮಾಡಾಕಿದ್ರು. ಹ್ಮ್
ಅದ್ರ ಬಗ್ಗೆ ನೀವು ಆ, ಒಂದು ಇದು ಹೇಳ್
ಹೇಳಿದ್ರು ಯಾಕೆ ಜನರೇ ಕೀಪ್ ಕೀರ್ತಿನ ಅಲ್ಲ ಕಿಪ್ಪಿನ ಕಪ್ಪಿ ಮಾಡ್ತೀರಾ ಅಂತ ಹೇಳಿದ್ದೆ ನಾನು.
ಅದು ಕೂಡ ಫುಲ್ ವೈರಲ್ ಆಯ್ತು ಅನ್ಸುತ್ತಲ್ವಾ?
ಹ್ಮ್ ವೈರಲ್ ಆಗಿ ಟ್ರೋಲ್ ಮಾಡಿದ್ರು.
ಓಕೆ, ಅಂದ್ರೆ ಈಗ ಜನಗಳು ನಿಮಗೆ ಹೇಗೆ ರೆಸ್ಪಾನ್ಸ್ ಕೊಡ್ತಿದಾರ ಅಂತ?
ಹ್ಮ್ ತುಂಬಾ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರು ಮಾತಾಡ್ತಾರೆ, ತುಂಬಾ ಜನ ಗುರ್ತು ಈ ತರ. ಎಲ್ಲಿ ಹೋದ್ರು ಮಾತಾಡೋದು ಸ್ವಲ್ಪ, ಅದೇ ನಮ್ಮೂರಲ್ಲಿ ಸ್ವಲ್ಪ ಕಮ್ಮಿ. ಬ್ಯಾಂಗ್ಳೂರ್, ಮೈಸೂರು, ಕೊಪ್ಪಳ ಸೈಡ್ ಎಲ್ಲ ಹೋದ್ರೆ ರೆಕಗ್ನೈಸ್ ಖಂಡಿತ ಮಾಡೇ ಮಾಡ್ತಾರೆ.
ಓಕೆ, ಅಂತಂದ್ರೆ ಈಗ
ಹ್ಮ್ ಇಲ್ಲಿ ಮೊಬೈಲ್ ಯೂಸ್ ಮಾಡೋದು ತುಂಬಾ ಕಮ್ಮಿ ಮಕ್ಳು ಮಕ್ಳು ಮಾತ್ರ ಯೂಸ್ ಮಾಡ್ತಾರೆ, ದೊಡ್ಡವ್ರು ಅಷ್ಟಷ್ಟಕ್ಕೆ.
ಓಕೆ ಅಂತ ಅಂದ್ರೆ ಈಗ ಅದನ್ನ ನಾವುಗಳಂತೂ ನೋಡ್ತಾ ಇದೀವಿ ಅಂದ್ರೆ ಟ್ರೋಲ್ ಪೇಜಲ್ಲಿ ಮತ್ತೆ ಎಲ್ಲರೂ ಸಪೋರ್ಟ್ ಮಾಡ್ತಿದಾರೆ ಅಂತಾನೆ ಹೇಳ್ಬೋದು.
ಹಂಗಾಗಿ ಹ್ಮ್ ಹ್ಮ್
ಅದನ್ನೆಲ್ಲ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತ?
ತುಂಬಾ ಖುಷಿ ಆಗುತ್ತೆ. ನಾನು ನಾನು ಅನ್ಕೊಂಡಿದ್ದಿಲ್ಲ ನನ್ನ ಇಷ್ಟು ಮಟ್ಟಿಗೆ ಬೆಳೆಸ್ತಾರೆ, ನನ್ನನ್ನು ಕೂಡ ರೀಚ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಬಟ್ ನನಗೆ ತುಂಬಾ ಖುಷಿ ಆಗಿದೆ. ಟ್ರೋಲ್ ಪೇಜ್ ಅಲ್ಲಿ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಒಂದೊಂದು ಟ್ರೋಲ್ ಪೇಜು ನನಗೆ ಸಪೋರ್ಟ್ ಪರ್ಸನಲ್ ಮಾಡ್ತಿದ್ದಾರೆ, ನೀ ಬೆಳಿಬೇಕು ಅಂತ.
ಹೌದು,
ಅದು ತುಂಬಾ ಖುಷಿ.
ಖುಷಿ ಆಗುತ್ತೆ.
ಹ್ಮ್
ಅದಂದ್ರೆ ಈಗ ನಿಮ್ಗೆ ಯಾವುದು ತುಂಬಾ ಹತ್ರ ಆಗಿರೋ ಒಂದು ರೀಲ್ಸ್ ಅಂತಂದ್ರೆ ಯಾವುದು?
ತುಂಬಾ ಹತ್ರವಾಗಿರೋ ರೀಲ್ಸ್ ಅಂತ ಇದು ಯಾಕೆ ಜನರೇ ರೀಲ್ಸ್ ಮಾಡೋ ತಪ್ಪಾ ಅಂತ, ಅದು ನನ್ಗೆ ಹತ್ರವಾಗಿರೋದು. ಯಾಕೆಂದ್ರೆ ಅದೊಂದು ಥಾಟ್ ಇಟ್ಕೊಂಡಿದ್ದು, ರೀಲ್ಸ್ ಮಾಡೋ ಟ್ರೋಲ್ ಆಗದನ್ನೆಲ್ಲ ಯಾರೋ ಒಬ್ರು ಕಮೆಂಟ್ ಹಾಕಿದ್ರೆ ನಿಮಗೆ ಬೇಕಿತ್ತಾ ಅಂತ. ಅದಕ್ಕೆ ನಾನು ಏನು ಕೆಟ್ಟ ರೀತಿಲಿ ಟ್ರೋಲ್ ಆಗು ಇಲ್ಲ, ಏನು ಮಾಡು ಇಲ್ಲ.
ಓಕೆ
ಸೊ ಅದಕ್ಕೆ ನನ್ಗೆ ಅದೇ ಥಾಟ್ ಅಲ್ಲಿ ಹೇಳಿದ್ದು ರೀಲ್ಸ್ ಮಾಡೋರು ತಪ್ಪಾ ಅಂತ, ಎಲ್ಲರೂ ತಪ್ಪಿರಲ್ಲ ಅವ್ರ ಮೈಂಡ್ ಸೆಟ್ ಆಗಿ ಅಂತ ಒಂದು ಏನೋ ಥಾಟ್ ಅಲ್ಲಿ ಏನೋ ಮಾಡಿದ್ದೆ.
ಓಕೆ, ಅದು ಹಂಗಾಗಿ ಅದು ಸುಮ್ಮನೆ ಏನೋ ಒಂದು ಹೇ ಹೌದು, ಇದು ಹೇಳಿ ಜನರೇ ಅಂತ ಎಲ್ಲಿಂದ ಬಂತು ಅಂತ?
ಹೇಳಿ ಜನರೇ ಅಂತಲ್ಲ, ಈಗ ಯಾಕೆ ಜನರೇ ಅಂತ ಅದು ನಾನು ಮಾಮೂಲಿ ಯೂಸ್ ಮಾಡೋ ಪದಗಳೇ ಇದು.
ಹಾ, ಅಂದ್ರೆ ಅದಕ್ಕೆ ಒಂಥರ ಏನು ನಮ್ಮ ಕರ್ನಾಟಕ ಜನ ಅದಕ್ಕೊಂದು ಆ ಪದಕ್ಕೆ ಒಂದು ಫಿದಾ ಆಗಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್ ಹಾ, ನಿಜ.
ಯಾಕಪ್ಪ ಅಂದ್ರೆ ಎಲ್ರು ಕೂಡ ಎಲ್ಲೋದ್ರು ಕೂಡ ಅದೊಂದು
ಎಲ್ಲೋದ್ರು ಜನರೇ, ನನ್ನ ಹೆಸರು ಏನು ಅಂತ ನನಗೆ ಮರಿ ಮರೆಯೋಷ್ಟು ಜನರೇ ಅಂತ ಫೇಮಸ್ ಆಗಿದೆ. ಎಲ್ಲೋದ್ರು ಜನರೇ ಅಂತಾನೆ ಕರೀತಾರೆ ತುಂಬಾ ಜನ.
ಹೌದು.
ಯಾರಿಗೆ ಗೊತ್ತಿರೋ ಫೋನ್ ಎಲ್ಲ ಯೂಸ್ ಮಾಡೋರು, ನನ್ನ ಗೊತ್ತಿರೋ ಪರಿಚಯ ಇರೋರು.
ಹ್ಮ್ ಅವರೆಲ್ಲ ಬಂದು ಆಲ್ಮೋಸ್ಟ್.
ಹಾ.
ಓಕೆ, ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಯಾವ ತರ ನೋಡ್ತಿದಾರೆ?
ಇಲ್ಲ, ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ನನ್ ಜೊತೆ ಸೆಕೆಂಡ್ ಪಿ ಯು ಸಿ ಓದಿರೋ ಮಕ್ಳು ಮಾತ್ರ ಸಪೋರ್ಟ್ ಅಲ್ಲಿ ಇದ್ದಾರೆ. ಅದು ಒಬ್ರು ಇಬ್ರು ಅಷ್ಟೇ.
ಓಕೆ
ಇನ್ನೆಲ್ಲ ಕಾಲೇಜ್ ಡಿಗ್ರಿಯಲ್ಲಿ ಓದ್ತಿರೋ ಯಾರು ಸಪೋರ್ಟ್ ಇಲ್ಲ. ನಿಜ ನಾನು ಟ್ರೂತ್ ಆಗಿ ಹೇಳ್ತೀನಿ, ಆನೆಸ್ಟ್ ಆಗಿ ಯಾರು ಕೂಡ ಸಪೋರ್ಟ್ ಇಲ್ಲ. ಜಸ್ಟ್ ಅವರು ನನ್ನ ಜೊತೆ ಫ್ರೆಂಡ್ ಮಾತಾಡ್ತಾರೆ, ಹಿಂದೆ ನನ್ ಬಗ್ಗೆ ಇನ್ನೇನೋ ಹೇಳಿ ಮಾಡ್ತಾರೆ. ನಾನು ಇರೋ ಫ್ರ್ಯಾಂಕ್ ಇರೋ ಇರುತ್ತೆ ಸ್ಟ್ರೈಟ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್ ಯಾರು ಸಪೋರ್ಟ್ ಇಲ್ಲ, ಯಾರಿಂದಲೂ ಸಪೋರ್ಟ್ ಇಂದ ಬಂದಿಲ್ಲ, ಬರೀ ಕರ್ನಾಟಕ ಜನತೆಯಿಂದ ಅಷ್ಟೇ.
ಓಕೆ, ಅಂದ್ರೆ ಇವಾಗ ಆಲ್ಮೋಸ್ಟ್ ಇರುತ್ತೆ ಏನಪ್ಪಾ ಅಂತಂದ್ರೆ ನೀವು ಮುಂಚೆ ರೀಲ್ಸ್ ಎಲ್ಲ ಮಾಡ್ತಿದ್ರಿ, ಅಷ್ಟೊಂದು ಸ್ವಲ್ಪ ಏನೋ ಫೇಮಸ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಇವಾಗ ಫೇಮಸ್ ಆಗಿದ್ದೀರಾ. ಫೇಮಸ್ ಆದ್ಮೇಲೆ ನಿಮ್ಮ ಫ್ರೆಂಡ್ಸ್ ಆಯ್ತು, ಅವರೆಲ್ಲ ಹೇಗೆ ಮಾತಾಡ್ಕೊಳ್ತಿದಾರೆ ಅಂತ?
ಅವ್ರು ಇವಾಗ ಗೊತ್ತಿಲ್ಲ ಏನ್ ಮಾತಾಡ್ತಿದ್ದಾರೆ ಅಂತ. ಬಟ್ ನಾನು ಕಾಲೇಜ್ ಹೋಗ್ತಿರುವಾಗ ತುಂಬಾ ಜನ ನೆಗೆಟಿವ್ ಅವಾಗೂ ಇತ್ತು ಅವ್ರಿಗೆ, ನೆಗೆಟಿವ್ ಜನ್ ಜನಸು ಇವಾಗೂ ಇದೆ.
ಹೌದು.
ಅದಕ್ಕೆ ಯಾ ಆ ತರ ಅಂತ ಕ್ಲೋಸ್ ಫ್ರೆಂಡ್ ಇರೋದು ಬರೀ ಒಬ್ಳು ಮಾತ್ರ.
ಹ್ಮ್ ಅಂದ್ರೆ ಇದರಿಂದ ಪ್ಲಸ್ ಆಗಿದ್ದೀರಾ ಅಂತೀರಾ ಅಥವಾ ಮೈನಸ್ ಆಗ್ತೀರಾ ಅಂತೀರಾ?
ಇಲ್ಲ, ಮೈನಸ್ ಏನಿಲ್ಲ, ಪ್ಲಸ್ ಇದೆ. ಒಂದ್ ಕೆಲ ನೆಗೆಟಿವ್ ಮಾತ್ರ ಮೈನಸ್ ಇದೆ ಅಷ್ಟೇ.
ಓಕೆ, ಈಗ ಅದೇ ಈಗ ನೆಗೆಟಿವ್ ಅಂತ ಹೇಳಿದ್ರಲ್ಲ, ನೆಗೆಟಿವ್ ಮಾಡೋರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಏನ್ ಹೇಳಕ್ ಹೋಗಲ್ಲ, ಚೆನ್ನಾಗಿರ್ಲಿ, ನೆಗೆಟಿವ್ ಆಗಿ ಮಾತಾಡಿ ಮಾತಾಡಿ ನಾನು ಇನ್ನೂ ಬೆಳೆಸಿ thank you ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಅದೇ ಇದೇ ತರ ನೀವು ಬೆಳೀತಾ ಇರಬೇಕು ಅದು ಕೂಡ.
ಹಾ ಅಷ್ಟೇ.
ಯಾಕಂದ್ರೆ ನಾನು ಆಲ್ಮೋಸ್ಟ್ ಏನಂತಂದ್ರೆ ನಿಮ್ಮ ವಿಡಿಯೋದಲ್ಲಿ ಕಮೆಂಟ್ಗಳೆಲ್ಲ ಓದ್ತಾ ಇರ್ತೀನಿ ಆಲ್ಮೋಸ್ಟ್, ಓಕೆನಾ?
ಹ್ಮ್
ಅದರಲ್ಲಿ ಏನು ಅಂತಂದ್ರೆ ಒಂದು ಹಂಡ್ರೆಡ್ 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 ಪರ್ಸೆಂಟಲ್ಲಿ ಒಂದು ಫೈವ್ ಪರ್ಸೆಂಟ್ ಏನೋ ನೆಗೆಟಿವ್ ಅಂತ ಬಂದ್ರೆ ನೈಂಟಿ ಪರ್ಸೆಂಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ.
ಹ್ಮ್ ಪಾಸಿಟಿವ್, ಹಾ ಅದು ಖುಷಿ ನನಗೆ.
ಅಂದ್ರೆ ಈಗ ನಾನು ಓಕೆ, ನಿಮಗೆ ಒಂದು ತುಂಬಾನೇ ಹತ್ರವಾಗಿರೋ ಕಮೆಂಟ್ ಅಂತಂದ್ರೆ ಯಾವ್ದು ಆ ಥರ ಏನಾದ್ರು ಅಂದ್ರೆ ಕಮೆ ಓಕೆ
ಹತ್ರವಾದ ಕಮೆಂಟ್ ಅಂದ್ರೆ ನಂಗೆ ಸಪೋರ್ಟ್ ಮಾಡ್ತೆ, ತಲೆ ಕೆಡಿಸ್ಕೋಬೇಡಿ, ಖುಷಿಯಾಗಿರಿ ಅಂತಾರಲ್ಲ, ಆ ತರ ಕಮೆಂಟ್ಗಳು ಹತ್ರ.
ಓಕೆ ಅಂದ್ರೆ ಆಲ್ಮೋಸ್ಟ್ ಕಮೆಂಟ್ ಎಲ್ಲ ಓದ್ತಿ ಓದ್ತಾ ಇದ್ದೀರಾ ನೀವು?
ಹ್ಮ್ ಆ ಓದ್ತೀನಿ, ಅದ್ರಲ್ಲಿ ಪಾಸಿಟಿವ್ ಕಮೆಂಟ್ ಓದ್ತೀನಿ, ಅದಕ್ಕೆ ಲೈಕ್ ಮಾಡ್ಕೊಂಡು ಹೋಗ್ತೀನಿ. ಎಲ್ಲಾ ಕಮೆಂಟ್ ನಾವು ಓದಕ್ ಸಾಧ್ಯ ಆಗಲ್ಲ, ಸೊ ಲೈಕ್ ಮಾಡ್ಕೊಂಡು ಎಲ್ಲಾದ್ರೂ ಒಂದು ಬ್ಯಾಡ್ ಕಮೆಂಟ್ ಇದ್ರೆ, ಏನೋ ನನಗೆ ಪರ್ಸನಲ್ ಆಗಿ ಏನೋ ಹರ್ಟ್ ಮಾಡೋ ತರ ಇದ್ರೆ ಅಂತ ಕಮೆಂಟ್ಗೆ ರಿಪ್ಲೈ ಕೊಡ್ತೀನಿ, ಪರ್ಸನಲ್ ಆಗಿ ಕೊಡ್ತೀನಿ.
ಓಕೆ, ಅಂತಂದ್ರೆ ಇನ್ನೊಂದು ಏನಪ್ಪ ಆಗುತ್ತಂದ್ರೆ ಈಗ ನೀವು ಓದಿರೋ ಕಾಲೇಜ್ ಇದೆ ಅಲ್ವಾ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಹೇಗಿದ್ರು?
ಹ್ಮ್ ಹಾ ಅಲ್ಲಿ ಫ್ರೆಂಡ್ಸ್ ಅಷ್ಟು ಅಂದ್ರೆ ಟೀಚರ್ಸ್ಗಳು ಸಪೋರ್ಟ್ ಇದ್ರು, ಫ್ರೆಂಡ್ಸ್ ಅಷ್ಟು ಸಪೋರ್ಟ್ ಇದ್ದಿಲ್ಲ.
ಓಕೆ
ಅಂದ್ರೆ ನನ್ನನ್ನ ಫ್ರೆಂಡ್ಸ್ ಇದ್ದಿದೆ ಅಲ್ವಾ, ಇವಾಗ ನಮ್ ಜೊತೆ ಏನೋ ಮಾತಾಡೋದು, ಹಿಂದ್ಗಡೆ ನೀನು ಮಾಡೋದು ಅಂತದಿತ್ತು.
ಓಕೆ
ಕೆಲವೊಬ್ರು ಏನೋ ಇಬ್ರು ಇಬ್ರು ಮಾತ್ರ, ಇಬ್ರು ನಾಲ್ಕು ಏನೋ ಸಪೋರ್ಟ್ ಮಾಡ್ತಾ ಇದ್ರು, ಇನ್ನು ಕೆಲವೊಬ್ರು ಹೆಂಗೋ ಗೊತ್ತಿಲ್ಲ. ಏನೋ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ ನನಗೆ ಇಂಟ್ರೆಸ್ಟ್ ಇಲ್ಲ, ಯಾಕೆಂದ್ರೆ ಅವರು ನಾನ್ ಬೇಡ ಅಂತೇಳಿ ಅವರೇ ಬಿಟ್ಟು ಹೋಗಿದ್ದಾರೆ, ನನಗೆ ಮಾತಾಡೋದು ಅಂದ್ರೆ ನನ್ ಜೊತೆ ಓದಿರೋ ಫ್ರೆಂಡ್ಸ್ ಅಂದ್ರೆ ಸೆಕೆಂಡ್ ಪಿ ಯು ಸಿ batch ಚೆನ್ನಾಗಿತ್ತು, ಈ ಡಿಗ್ರಿ ಬ್ಯಾಚ್ ಮಾತ್ರ ಹೇಳ್ತಾ ಇದ್ದೀನಿ.
ಅಲ್ಲ ಅಂದ್ರೆ ಈಗ ನೀವು ಅಂದ್ರೆ ನಿಮ್ಗೆ ತುಂಬಾ ಸಪೋರ್ಟ್ ಅಂತಂದ್ರೆ ಈ ಪಿ ಯು ಫ್ರೆಂಡ್ಸ್ ಎಲ್ಲ ಒಳ್ಳೆ ಸಪೋರ್ಟ್ ಇದ್ದಾರೆ ಅಂತೀರಾ?
ಹಾ ಪಿ ಯು ಪಿ ಯು ಅಲ್ಲಿ ಒಬ್ಳು ಮಾತ್ರ ನನ್ ಕಷ್ಟಕ್ಕಾಗಿದ್ದು ಅವಿನಿಯಾ ಅಂತ, ಅವಳ ಹೆಸರು ಹೇಳಕ್ ಇಷ್ಟಪಡ್ತೀನಿ.
ಓಕೆ
ಅವಳೊಬ್ಳು ಮಾತ್ರ ನಂಗೆ ಸಪೋರ್ಟಿವ್ ಯಾವಾಗಿಂದ ಅವಳೊಬ್ಳು, ಅವಳನ್ನ ಪೋಸ್ಟ್ ಕೂಡ ಮಾಡಿದೀನಿ ತುಂಬಾ ಸರ್ತಿ.
ಹ್ಮ್ ಅದೇ ನಾನು ಅದನ್ನೇ ಕೇಳ್ತಾ ಇದ್ದೆ, ಎಷ್ಟೊಂದು ನೀವು ಎಲ್ಲ ಎಲ್ರಿಗೂ ಸಪೋರ್ಟ್ ಮಾಡ್ತಿದ್ರೆ ಏನು ಅಂತ ಕೇಳಿದಕ್ಕೆ ನೀವು ಹೇಳಿದ್ರಿ ಇಲ್ಲ ಅವ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹಾ ಅವಳು ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಅವಳು ಇವಾಗೂ ಕೂಡ ಆಗ್ಲೇ ಕೂಡ ಮಾತಾಡಿದಾಳೆ, ತುಂಬಾ ಲಾಂಗ್ ಟೈಮ್ ಮಾತಾಡಿ ತುಂಬಾ ನೀವು ಅವಳಿಗೆ ಪಾಪು ಕೂಡ ಇದೆ, ಚೆನ್ನಾಗಿ ಅವಳ ಲೈಫ್ ಕೂಡ ಚೆನ್ನಾಗಿದೆ.
ಓಕೆ ಓಕೆ
ಅವಳೊಬ್ಳು ಸಪೋರ್ಟಿವ್ ಬಿಟ್ರೆ ಇನ್ ಯಾರು ನನಗೆ ಸಪೋರ್ಟಿವ್ ಇಲ್ಲ.
ಈ ರೀಲ್ಸ್ ಎಲ್ಲ ಹೇಗೆ ಮಾಡ್ತೀರಾ ಅಂತ ನೀವು?
ಏನಿಲ್ಲ, ಎಲ್ಲ ಸುಮ್ನೆ ಮಾಮೂಲಿ ಅಲ್ಲೆಲ್ಲಾದ್ರೂ ಇಟ್ಬಿಟ್ಟು ಹಂಗೆ ಮಾಡೋದು. ಇವಾಗ ಯಾರೋ ನನಗೆ ಗೊತ್ತಿರೋರು ಒಂದು ಆಂಟಿ ನನಗೆ ಗಿಫ್ಟ್ ಮಾಡಿದ್ದಾರೆ ಅಂತ ಸೆಲ್ಫಿ ಸ್ಟಿಕ್ಕು.
ಹ್ಮ್ ಓಕೆ
ಸೊ ಅವರು ಏನೋ ಒಂದು ಹೆಲ್ಪ್ ಮಾಡಿದ್ದಾರೆ, ಸೊ ಅವರಲ್ಲಿ ಅದನ್ನ ಇಟ್ಬಿಟ್ಟು ಮಾಡ್ಬೋದು, ಇಲ್ಲ ಹಂಗೆ ಏನೋ ಗೋಡೆಯಲ್ಲಿ ಇಟ್ಬಿಟ್ಟು ಮಾಡೋದು, ಆ ಥರ ಮಾಡೋದು.
ಓಕೆ ಅಂತಂದ್ರೆ ಈಗ ನಿಮ್ಮ ಏನಾಗ್ತಿತ್ತಂದ್ರೆ
ಅಂದ್ರೆ ಅಮ್ಮ ಕೂಡ ಸಪೋರ್ಟ್ ಮಾಡ್ತಾರೆ ಒಂದೊಂದಕ್ಕೆ.
ಹ್ಮ್ ಅದೇ ಏನಾಗ್ತಿತ್ತಂದ್ರೆ ನೀವು ಆ ರೋಡಲ್ಲಿ ಓಡಾಡ್ಕೊಂಡೆಲ್ಲ ಮಾಡ್ತಾ ಇರ್ತೀರಾ, ಒಂಥರ ಏನೋ ನೋಡಕ್ ಹೆಂಗಿರ್ತಂದ್ರೆ ಒಂದು ಚಿಕ್ಕ ಪುಟ್ಟ ಪಾಪು ಆ, ಆಟ ಆಡ್ಕೊ ಆಟ ಆಡ್ತಿದೆ ಅನ್ನೋ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಸುಮಾರು ನೋಡಿದೆ, ನಾನು ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಬಂದಿರುತ್ತೆ, ನೀವು ಇದೇ ತರ ಇನ್ನೂ ಮಾಡಿ ಚೆನ್ನಾಗಿ.
ಹ್ಮ್ ಆ ನಾನು ಚಿಕ್ಕ ಹುಡುಗಿನೆಲ್ಲ ಆಕ್ಚುಲಿ.
ಅದೇ ಅವ್ರು ಏನಂತಂದ್ರೆ ನೀವು ತುಂಬಾನೇ ಆ, ಚೆನ್ನಾಗಿ ರೀಲ್ಸ್ ಮಾಡ್ತೀರಿ, ಇನ್ನೂ ಇನ್ನೂ ನೀವು ಮ- ಚೆನ್ನಾಗಿರ್ಬೇಕು ಅಂತ ಹೇಳ್ತಿರ್ತಾರೆ.
ಹಾ ಹೌದು.
ಅಂದ್ರೆ ಮನೇಲೆಲ್ಲ ಕೆಲಸ ನೀವೇ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ, ಅಮ್ಮ ಮಾಡ್ತಾರೆ. ಕೆಲವೊಂದು ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ ಅಷ್ಟೇ, ಎಲ್ಲ ಮಾಡಕ್ಕಾಗಲ್ಲ. ಕೈ ಕಾಲೆಲ್ಲ ಚಿಕ್ಕದಿದೆ, ನೀವೇ ನೋಡಿದ್ದೀನಿ.
ಓಕೆ, ಅಂದ್ರೆ ಅಷ್ಟೊಂದು ಅಮ್ಮ ಅಮ್ಮ ಅಮ್ಮನೆಲ್ಲ.
ಹಾ ಹಾ ಎಲ್ಲ ಅಮ್ಮನೇ, ಸಪೋರ್ಟಿವ್ ಕೂಡ ಅಮ್ಮನೇ.
ಓಕೆ, ಅದೇ ನೀವು ತೋರಿಸಿದ್ರಿ ನಮ್ಮ ಮನೆ ಯಾವ ತರ ಇದೆ ನೋಡಿ ಅಂತ, ಅದು ಕೂಡ ತೋರಿಸಿದ್ರಿ.
ಹಾ ಅದು ತೋರಿಸಿ, ಯಾಕೆಂದ್ರೆ ತುಂಬಾ ಜನ ನಂಬಿದಿಲ್ಲ. ನಾನು ಎಲ್ಲ ಫುಲ್ಲು ಪಬ್ಲಿಸಿಟಿಗೋಸ್ಕರ ನಾನು ಎಲ್ಲ ತೋರ್ಸ್ಕೊಂಡು ಇರ್ತಾರೋದು ಆ ತರ ಈ ತರ ಅಂತ ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು. ನಾನು ಅದಕ್ಕೆ ಮನೇಲಿ ಪರ್ಮಿಷನ್ ತಗೊಂಡು ನಾನು ತೋರ್ಸಿರೋದು ಮನೇನ ನೋಡಿ. ಆದ್ರೂ ಕೆಲವೊಬ್ರು ಮನೆಗೆಲ್ಲ ಪಾಸಿಟಿವ್ ಹಾಕಿದ್ದಾರೆ, ಕೆಲವೊಂದು ಬಟ್ಟೆ ಬಗ್ಗೆ ಹಾಕಾಗಲ್ಲ ಏನಾದ್ರು ಸೋಕಿ ಅದು ಇದು ಅಂತಾರೆ.
ಹ್ಮ್
ಬಟ್ ನಿಜ ಹೇಳ್ತೀನಿ, ನಾನು ಯಾವ ಸೋಕಿ ಕೂಡ ಮಾಡ್ತಾ ಇಲ್ಲ.
ಅದೇ ನಾನು ಅದನ್ನೇ ಕೇಳಕ್ ಬಂದೆ ಇವಾಗ.
ಹ್ಮ್
ಏನಪ್ಪಾ ಅಂತಂದ್ರೆ ಕಿಪ್ ಕಿಪ್ಪಿ ಕೀರ್ತಿ ಅವರು ಬಟ್ಟೆಗಳು ಬಗ್ಗೆ ತುಂಬಾನೇ ಕಮೆಂಟ್ ಮಾಡ್ತಾ ಇರ್ತಾರೆ, ಆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಇಲ್ಲ, ಅದು ಬಟ್ಟೆ ಬಗ್ಗೆ ಕಮೆಂಟ್ ಮಾಡೋ ನೆಸಸರಿನೇ ಇಲ್ಲ. ಏನಕ್ಕೆ ಅಂದ್ರೆ ಈ ಕಾಲದಲ್ಲಿ ಎಲ್ಲರೂ ಬಟ್ಟೆ ಹಾಕ್ತಾ ಇರ್ತಾರೆ, ಎಲ್ಲಾ ತರನು ಈ ಕಡೆ ಈ ಕಾಲದಲ್ಲಿ ಚೇಂಜ್ ಆಗ್ತಾ ಇದಾರೆ. ಇನ್ನು ನಾವು ಇರೋದು ಹಳೆ ಕಾಲದಲ್ಲ, ಇವಾಗ ಎಲ್ಲ ಇಂಟರ್ನೆಟ್ ಅದು ಇದು ಫೋನು ಎಲ್ಲ ಬಂದ್ಮೇಲೆ ನಾವು ಕೂಡ ಚೇಂಜ್ ಆಗ್ಬೇಕು. ಎಜುಕೇಶನ್ ಆಗಿರೋ ಮಕ್ಳು ಕೂಡ ಹಾಗೇನೆ, ನಾವು ಬೇರೆಯವ್ರನ್ನ ನೋಡ್ಬಿಟ್ಟು ನಾವು ಬದಲಾಗ್ಬೇಕು ಅಂತ ನಮಗೂ ಅನ್ಸುತ್ತಲ್ವಾ? ಸೊ ಹಾಗೆ ಅಷ್ಟೇ.
ಓಕೆ, ಈಗ ನಿಮ್ಮ ಫ್ಯಾಮಿಲಿಯವರೆಲ್ಲ ಏನ್ ಹೇಳ್ತಿದ್ದಾರೆ ಅಂತ?
ಇಲ್ಲ, ಕೆಲವೊಂದು ಸಪೋರ್ಟ್ ಇದೆ, ಕೆಲವೊಂದು ಸಪೋರ್ಟ್ ಇಲ್ಲ. ಫ್ಯಾಮಿಲಿ ಎಲ್ಲ ಅಷ್ಟಷ್ಟಕ್ಕೆ, ಯಾರು ಸಪೋರ್ಟ್ ಹಂಗೇನು ಮಾಡಲ್ಲ.
ಓಕೆ
ಅವ್ರ ಮುಂದೆ ಇದ್ದಾಗ ಮಾತ್ರ ಏನೋ ಮಾತಾಡ್ತಾರೆ, ನಮ್ ಹಿಂದ್ಗಡೆ ಇನ್ಯಾರಿಗೋ ಏನೋ ಹಾಕಿ ಕೊಡೋದು ಅಂತದೆಲ್ಲ ಇದೆ. ಫ್ಯಾಮಿಲಿ ಅಷ್ಟೇನ್ ತಪ್ಪೇನಿಲ್ಲ,
ಓಕೆ, ನೀವು ರೀಲ್ಸ್ ಮಾಡ್ತೀರಲ್ವಾ, ಜನಗಳು ಯಾಕೆ ನಿಮ್ ರೀಲ್ಸ್ ನೋಡ್ಬೇಕು ಅಂತ?
ಹಾಗೇನಿಲ್ಲ. ಅವರು ಇಷ್ಟ್ ಖುಷಿ ಇದ್ರೆ ನೋಡ್ಲಿ, ಇಲ್ಲ ಅಂದ್ರೆ ಬೇಡ. ನಾನೇನೋ ಅವ್ರನ್ನ
ಓಕೆ, ಅಂದ್ರೆ
ಅಂದ್ರೆ ನಾನು ರೀಲ್ಸ್ ಮಾಡೋ ಉದ್ದೇಶ ಬಂದ್ಬಿಟ್ಟು ನನ್ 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 ಫ್ಯಾಮಿಲಿ ಬಂದು ಪುವರ್ ಇದೆ, ಏನಾದ್ರು ಯೂಸ್ ಆಗ್ಲಿ. ಇನ್ನೊಂದು ಬಡ ಮಕ್ಳಿಗೆ ಮತ್ತೆ ಹ್ಯಾಂಡಿಕ್ಯಾಪ್ ನಮ್ ತರ ಎಷ್ಟೊಂದು ಕುಟುಂಬಗಳು ಇದೆ, ಅಂತ ಮಕ್ಳಿಗೆ ನನ್ ಕಡೆಯಿಂದ ಏನಾದ್ರು ಸಹಾಯ ಆಗ್ಲಿ ಅಷ್ಟೇ. ಅಂದ್ರೆ ಅಪ್ಪು ಸರ್ ಹೇಳ್ಕೊಟ್ಟಿರೋ ದಾರಿ ನಡೀತಾ ಇದೆ, ಅವ್ರ ಫ್ಯಾನ್ ಆಗಿ ಅವ್ರೊಂದ್ ಒಳ್ಳೆ ಕೆಲಸ ಮಾಡ್ತಾ ಇದ್ರು, ಹಾಗೆ ನಾವು ಕೂಡ ಮಾಡೋಣ ಅಂತ ಅವರೇ ನಮಗೆ ಆದೇಶವಾಗಿ ಇರೋದು. ಸೊ ಅವರಿಂದ ನಾವ್ ಈಗ ಕಲ್ದಿರೋ ಪಾಠ ಅಷ್ಟೇ.
ಓಕೆ, ಯಾಕೆ ಅಪ್ಪು ಸರ್ ಅಂದ್ರೆ ನಿಮ್ಗೆ ಅಷ್ಟೊಂದು ಪ್ರೀತಿ ಅಂತ?
ಅಪ್ಪು ಸರ್ ಅಂದ್ರೆ ಏನೋ ಗೊತ್ತಿಲ್ಲ, ಇಷ್ಟ. ಅವರು ಮಾಡಿದ ಒಳ್ಳೆ ಕೆಲ್ಸ ಮತ್ತೆ ಅವರು ಮಾತಾಡ್ತಿದ್ರು ಪ್ರತಿ ಒಬ್ರ ಜೊತೆ ಮಾತಾಡ್ತಿರೋದು, ನಡ್ಕೊಂತಿರೋ ರೀತಿ ಅದನ್ನೆಲ್ಲ ನೋಡಿ ಅವ್ರು ತುಂಬಾ ಅಂಬರ್ ಪರ್ಸನ್ ಕೂಡ, ತುಂಬಾ ಇಷ್ಟ ಆಗುತ್ತೆ ಅವ್ರ ಸ್ಮೈಲು.
ಓಕೆ.
ಮತ್ತೆ ಅವ್ರು ತುಂಬಾ ಮಕ್ಳ ಜೊತೆ ಎಲ್ಲ ಬೆಳೀತಾರೆ ಜಾಸ್ತಿ.
ಹ್ಮ್
ಸೊ ನಮ್ಮಂತ ಎಷ್ಟೊಂದ್ ಪುಟಾಣಿ ಮಕ್ಳಿಗೆ ಇಷ್ಟ ಆಗುತ್ತೆ ಅಪ್ಪು ಸರ್. ಅದಕ್ಕೆ ಅಪ್ಪು ಸರ್ ಅಂದ್ರೆ ನಂಗೆ ತುಂಬಾ ಇಷ್ಟ.
ಓಕೆ, ಅಂದ್ರೆ ಇವಾಗ ನೆಕ್ಸ್ಟು ಇನ್ನೂ ಏನೇನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ನೀವು?
ನೆಕ್ಸ್ಟ್ ಏನಿಲ್ಲ, ಏನಾದ್ರು ಒಂದು ಆಫರ್ ಕೊಟ್ರೆ ನಾವು ಏನಾದ್ರು ಮಾಡೋಣ, ನಮ್ ಫ್ಯೂಚರ್ ಏನಾದ್ರು ನನ್ಗೆ ಅವಮಾನ ಮಾಡಿದ್ದ ಪ್ರತಿಯೊಬ್ರು ನಾನೇನು ಒಂದು ತೋರಿಸ್ಬೇಕು. ಯಾಕೆ ನಮ್ಮಂತ ಎಷ್ಟೊಂದು ಕುಲ್ ಕುಳ್ಳಕ್ಕಿರೋ ಮಕ್ಳಿದ್ದಾರೆ, ಅವ್ರನ್ನೆಲ್ಲ ಇಲ್ಲ ಹೈಟಿಗಿರೋರು ಹೆಂಗ್ ನೋಡ್ತಾರೆ, ಮತ್ತೆ ಬ್ಯೂಟಿಫುಲ್ ಆಗಿ ಹುಟ್ಟಿರೋರು ಏನೇನೋ ಮಾತಾಡ್ತಾರೆ.
ಹೌದು.
ಸೊ ಅದಕ್ಕೆ ನಾವು ಕಮ್ಮಿ ಇಲ್ಲ ಅಂತ ತೋರಿಸ್ಬೇಕು ಅಂತ.
ಹ್ಮ್ ನಿಮ್ಗೆ ಆಲ್ಮೋಸ್ಟ್ ಹೇಳ್ತಾ ಇರ್ತಾರೆ ನೀವು ಆ ಥರ ಈ ಥರ ಅಂತ.
ಹಾ, ತುಂಬಾ ಹೇಳ್ತಾ ಇರ್ತಾರೆ ನಾವ್ ಹಂಗೆ ನಾವ್ ಹಿಂಗೆ ಅಂತ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳ, ನಾವೇನು ಅಂತ ನಮ್ಮ ಕೆಲ್ಸದಲ್ಲಿ ತೋರಿಸ್ಬೇಕು ಹೊರ್ತು ಬೇರೆ ಮೇಲೆ ಕಮೆಂಟ್ ಅವ್ರು ಹಾಕ್ತಾರೆ ಅಂತೆಲ್ಲ ಅವ್ರಿಗೂ ಕಮೆಂಟ್ ಹಾಕೊಂಡ್ ಕುತ್ಕೊಳ್ಳೋಂಥದ್ದು ಮಾಡಬಾರ್ದು. ಯಾಕೆಂದ್ರೆ ನಾವ್ ಕೆಲ್ಸದ ಮೇಲೆನೆ ಗೊತ್ತಾಗ್ಬೇಕು ನಾವೇನು ಅಂತ.
ನೆಕ್ಸ್ಟ್ ನೆಕ್ಸ್ಟ್ ಏನಾದರೂ ನಿಮಗೆ ಟಿ ಟಿವಿಗಳಲ್ಲಿ ಅಥವಾ ಮೂವಿಗಳಲ್ಲಿ ಆಕ್ಟಿಂಗ್ ಏನಾದರೂ ಕರೆದ್ರೆ ಹೋಗ್ತೀರಾ?
ಹಾ, ಹೋಗ್ತೀನಿ ಖಂಡಿತವಾಗಿ. ಏನಾದ್ರು ಒಂದ್ ಚಾನ್ಸ್ ನಮ್ಗೆ ಕೊಡ್ತಾರೆ ಅಂದ್ರೆ ಖಂಡಿತವಾಗಿ ಹೋಗ್ತೀನಿ. ನನಗೆ ಒಂದ ಒಂದು ನನ್ ಖುಷಿ ಆಗಿದೆ ಅಂದ್ರೆ ಆಂಕರ್ ಅನುಶ್ರೀ ಮ್ಯಾಮ್ ನನಗೆ ಬಂದ್ಬಿಟ್ಟು ಕಮೆಂಟ್ ಹಾಕಿದ್ರು, ಮತ್ತೆ ನನಗೆ ರೆಸ್ಪಾನ್ಸ್ ಮಾಡಿದ್ರು, ಅಲ್ಲೋಗಿ ಜನರೇ ಅಂತ ಯೂಸ್ ಮಾಡಿದ್ದಾರೆ. ಅದು ತುಂಬಾ ಖುಷಿ ಆಯ್ತು. ಕಾಮಿಡಿ ಕಿಲಾಡಿ ಶೋ ಅಲ್ಲಿ ತುಂಬಾ ಕಡೆ ಯೂಸ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಸೋನು ಗೌಡ ಗೊತ್ತಲ್ವಾ?
ಹಾ, ಸೋನು ಗೌಡ ಗೊತ್ತು.
ಗೊತ್ತಾ?
ಅಂದ್ರೆ ಅವರು ಫಸ್ಟ್ ಟ್ರೋಲ್ ಆಗ್ತಿದ್ರು, ಅವ್ರ ಕಿರಿಕ್ ಗುರು ಅಂತ ಒಂದ್ ಪೇಜ್ ಇದೆ, ಅವ್ರು ನಮಗೂ ಏನೋ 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 ಟ್ರೋಲ್ ಮಾಡಿ ನೆಗೆಟಿವ್ ಅವ್ರ ಒಬ್ರು ಮಾಡಿದ್ರು. ಆಮೇಲೆ ನಂಗೆ ಅದ್ ಬೇಜಾರಾಯ್ತು. ಬಟ್ ಅವ್ರ ಮೇಲೆ ನಂಗೆ ಬೇಜಾರಿಲ್ಲ. ಅವ್ರನ್ನ ಅವ್ರಿಗೆ ಟ್ರೋಲ್ ಎಲ್ಲ ಮಾಡ್ತಾರೆ, ಅವ್ರದ್ದೇ ಫಸ್ಟ್ ನಾನು ಫ್ಯಾನ್ ಆಗಿ ಅವ್ರನ್ನ ನೋಡ್ತಾ ಇದ್ದೆ. ನಾನು ಟ್ರೋಲ್ ಮಾಡುವಾಗ ನೋಡ್ತಾ ಇದೆ, ಅದು ಅವ್ರ ಖುಷಿ ಇದೆ.
ಓಕೆ
ಬಟ್ ನಂದು ಹಂಗೆ ಟ್ರೋಲ್ ಮಾಡೋ ನಂಗೆ ಅದು ಬೇಜಾರಿದೆ ಅಷ್ಟೇ.
ಓಕೆ
ಆದ್ರೂ ನಂಗೆ ಏನಿಲ್ಲ, ಚೆನ್ನಾಗಿರ್ಲಿ ಅವರು ಅಷ್ಟೇ, ಏನಿಲ್ಲ ಕಿಶ.
ಓಕೆ ಏನಪ್ಪಾ ಅಂತಂದ್ರೆ ಅವ್ರದ್ದೊಂದು ಮೊನ್ನೆ ಒಂದು ಒಂದು ರೀಲ್ಸ್ ಮಾಡಿದ್ರು ಅವರು ಒಂದು ಇದರಲ್ಲಿ ನಿಮ್ಮ ಒಂದು ಏನೋ ಅದು ಎಲ್ಲರೂ ಅವರಿಗೆ ಟ್ರೋಲ್ ಮಾಡಿದ್ರು.
ಹ್ಮ್ ಅವರು ಒಂದ್ ಮದ್ವೆಗಂತ ಹೋದ್ರು.
ಏನಪ್ಪಾ ಅಂತಂದ್ರೆ ಆ ಹುಡುಗಿಗೆ ಆ ಥರ ಮಾಡಬೇಡಿ, ನೀವು ಈ ಥರ ಎಲ್ಲ ಮಾಡಿದ್ರೆ ಸರಿ ಇರಲ್ಲ ಅನ್ಕೊಂಡು ಒಂದು ಸೋನು ಶ್ರೀನಿವಾಸ ಗೌಡಗೆ ಒಂದು ವಾರ್ನಿಂಗ್ ಅಂತಾನೆ ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಟ್ರೋಲ್ಸ್ ಎಲ್ಲರೂ ಸೇರ್ಕೊಂಡು ಅವಳದು ಒಂದಿಷ್ಟು ಈ ಥರ ಎಲ್ಲ ಮಾಡಬೇಡಿ ನೀವು ಅಂತ ಹೇಳಿದ್ರು. ಅದು ವಿಡಿಯೋ ನೋಡಿದ್ರೆ ಅಂತ ಅನ್ಕೊಳ್ತೀನಿ. ಅದ್ರ ಬಗ್ಗೆ ಏನು?
ಹಾ, ನೋಡಿದೀನಿ ನಾನು. ಕೆಲವೊಬ್ರು ತುಂಬಾ ಜನ ನನಗೆ ಕೊಲಾಬ್ರೇಷನ್ ಕೊಟ್ಟಿದ್ರು, ನಾನು ಅವ್ರು ಕೊಟ್ಟಿದ್ದಕ್ಕೆ ನಾನು ಅಕ್ಸೆಪ್ಟ್ ಮಾಡಿದೀನಿ. ಬಟ್ ಅವ್ರ ಬಗ್ಗೆ ಎಂತ ಹೇಳಿ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಬಗ್ಗೆ ನಾನು ಏನ್ ಹೇಳಕ್, ಅವ್ರನ್ನ ರೀಲ್ಸ್ ಮಾಡೋ ಹಾಗಿದ್ರೆ ಮಾಡ್ಬೋದಿತ್ತು, ನನ್ನ ರೀಲ್ಸ್ ಅವ್ರು ಮಾಡ್ಬೋದಿತ್ತು.
ಹೌದು.
ಅವ್ರ ಪರ್ಸನಲ್ ವಿಷಯಕ್ಕೆ ನಾನು ಇಲ್ಲ.
ಹ್ಮ್
ಸೊ ಅವ್ರು ಏನ್ ಮಾಡಿದ್ರು ಏನಾಯ್ತು ಅಂತ ನಮಗೂ ಗೊತ್ತಿಲ್ಲ. ಸೊ ಅವರು ರೀಲ್ಸ್ ಮಾಡೋ ಹಾಗಿದ್ರೆ ಅವ್ರು ಮಾಡ್ಬೋದಿತ್ತು. ಅದ್ರ ಬಿಟ್ಬಿಟ್ಟು ಅವ್ರು ಸುಮ್ನೆ ಕಾಂಟ್ರವರ್ಸಿಗೆ ಅವರೇ ಸಿಗಾಕೊಂಡಿರೋದು.
ಅಂದ್ರೆ ಆ ಥರ ಹೀಯಾಳಿಸಿ ಮಾತಾಡಿದ್ದು ತಪ್ಪಲ್ವಾ?
ಹಾ, ತಪ್ಪು. ಆದ್ರೆ ಅದವರು ಎಂತ ಅಂದ್ರೆ ಕಾಂಟ್ರವರ್ಸಿಗೆ ಅವರೇ ಸುಮ್ನೆ ಸಿಗಾಕೊಂಡಿರೋದು.
ಓಕೆ,
ನಂಗೆ ಅವ್ರ ಸಹವಾಸಕ್ಕೆ ನಾನು ಬಂದು ಇಲ್ಲ, ಅವ್ರು ಯಾರು ಅಂತ ನಂಗೆ ಕರೆಕ್ಟಾಗಿ ಗೊತ್ತೂ ಇಲ್ಲ. ಅವ್ರ ಹೆಸರು ಕೇಳಿದೀನಿ, ಮತ್ತೆ ಅವ್ರ ಅವ್ರ ಟ್ರೋಲ್ ಪೇಜ್ ಅಲ್ಲಿ ನಾನು ಟ್ರೋಲ್ ನೋಡಿದೀನಿ.
ನೋಡಿದೆ.
ಮತ್ತೆ ಒಬ್ರು ಮಾಡಿದ ಹೆಸರು ಹೇಳಿದನ್ನ ಅವರು ಕೂಡ ಮಾಡಿದ್ರು ಟ್ರೋಲ್. ಅವ್ರನ್ನ ನಾನು ನೋಡಿದೀನಿ ತುಂಬಾ, ಅವ್ರದ್ದೇ ನಾನು ಜಾಸ್ತಿ ನೋಡ್ತಾ ಇದ್ದಿದ್ದು.
ಓಕೆ.
ಹಂಗೆ ಗೊತ್ತಿರೋದು ಹೊರ್ತು ನನಗೆ ಅವ್ರ ಪರ್ಸನಲ್ ಆಗಿ ಏನ್ ವಿಷಯ ನಂಗೆ ಗೊತ್ತಿಲ್ಲ.
ಹ್ಮ್
ಸುಮ್ನೆ ನನ್ನ ನಂಗೆ ಅವರು ಏನೋ ಹೇಳಿದ್ರಲ್ಲ, ಸುಮ್ನೆ ಅವ್ರ ಕಾಂಟ್ರವರ್ಸಿ ಸಿಗಾಕೊಂಡ್ರು ಅಷ್ಟೇ. ಅದು ಅವ್ರು ಅವ್ರು ನಾನು ಏನ್ ಹೇಳಲ್ಲ, ಅವ್ರು ಚೆನ್ನಾಗೇ ಇರ್ಲಿ, ಅವ್ರ ಲೈಫಲ್ಲಿ ಅವ್ರು ಏನ್ ಬೇಕಾದ್ರು ಮಾಡ್ಲಿ, ಖುಷಿಯಾಗಿರ್ಲಿ ಅಷ್ಟೇ. ಅದೇನ್ ಹೇಳಕ್ ಹೋಗಿಲ್ಲ.
ಸರಿ, ಓಕೆ. ಈಗ ನಿಮಗೆ ಒಂದು ಟ್ರೋಲ್ ಪೇಜು ಅಂತಂದ್ರೆ ತಕ್ಕಂತ ನೆನಪಾಗೋದು ಅಂತಂದ್ರೆ ಯಾವ್ದು?
ಟ್ರೋಲ್ ಪೇಜ್ ತಕ್ಕಂತ ಒಂದು ನೆನಪಾಗೋದಂದ್ರೆ
ಅಂದ್ರೆ ಒಳ್ಳೆತನ ಅವರು ನಿಮ್ಮನ್ನ ತುಂಬಾನೇ ಒಂದು ಸಪೋರ್ಟ್ ಮಾಡ್ತಿದ್ದಾರೆ.
ಅಂದ್ರೆ ಒಂದೇನೋ ಯಾವ್ದೋ ಒಂದ್ ಟ್ರೋಲ್ ಪೇಜ್ ಏನೋ ಹೆಸರು ಇದೆ, ಅದನ್ನ ಗೊತ್ತಿಲ್ಲ, ಅದನ್ನ ನಾನು ಜಾಸ್ತಿ ನೋಡ್ತೀನಿ. ಇನ್ನೊಂದು ಬಂದು ಕಿರಿಕ್ ಗುರು ಅಂತ ಅವ್ರು ಪಾಸಿಟಿವ್ ಮಾಡಿದ್ರು. ಅಲ್ಲ, ಪಾಸಿಟಿವ್ ಅಲ್ಲ ನೆಗೆಟಿವ್ ಮಾಡಿದ್ರು ಅವರು. ಏನೋ ನಾನು ಏನೋ ಮಾಡಿದ್ರ ನಂಗೆ ಸ್ವಲ್ಪ ಬೇಜಾರಾಯ್ತು. ಅದರಿಂದ ನಾನು ತುಂಬಾ ಮನೆ ಮನೇಲಿ ಇಳ್ಕೊಂಡು ಹತ್ತಿರೋದು ಉಂಟು. ಆಮೇಲೆ ಆಮೇಲೆ ಅವರು ಹೋಗ್ಲಿ ಬಿಡು ಅವ್ರು ಮಾಡಿದ್ರಲ್ಲ ಅಂತ ಅದು ನಾನು ಜಾಸ್ತಿ ಅವ್ರದ್ದೇ ಜಾಸ್ತಿ ನೋಡ್ತೀನಿ. ಅದು ಬಿಟ್ರೆ ಇನ್ನೊಂದು ಭರತ್ ಅಂತ ಒಂದು ಅಣ್ಣ ಇದೆ, ಚಿನ್ನಿ ಚಿನ್ನಿ ಅಂತ ಅನ್ಕೊಂಡು, ಅದು ನಂಗೆ ಫೇವ್ರೇಟ್.
ಹ್ಮ್
ಅವ್ರು ಚಂದ ಮಾಡ್ತಾರೆ.
ಓಕೆ.
ಸೊ ಅವ್ರು ತುಂಬಾ ಸಪೋರ್ಟಿವ್ ಅಲ್ಲಿ ಇದ್ದಾರೆ, ಚೆನ್ನಾಗ್ ಮಾಡ್ತಾರೆ ಅವರು.
ಓಕೆ, ಈಗ ಈಗ ಮೊನ್ನೆ ಆ, ನಿಮ್ಮ ಒಂದು ಏ- ಏನ್ ಹೇಳಿ ಜನರಿದೆ, ಅದು ಸಾಂಗ್ ಒಂದು ಸಾಂಗ್ ಮಾಡಿದ್ರಂತಾನೆ ಹೇಳ್ಬೋದು.
ಹಾ
ಅದಕ್ಕಂತೂ ನೀವು ಒಂದು ಫುಲ್ ಒಂದು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಫುಲ್ಲು ಏನು ಹೇಳೋದು, ಫುಲ್ ಫುಲ್ ಜೋಶಲ್ಲಿ ಅದೊಂದು ವಿಡಿಯೋ ಮಾಡ್ಬಿಟ್ಟು ಮತ್ತೆ ಹಾಕಿದ್ರಿ.
ಹ್ಮ್ ಹ್ಮ್
ಆ ಸಾಂಗ್ ಫುಲ್ ನೋಡಿದ್ರ ಅಥವಾ ಹೇಗೆ ಹೇಗೆ ಅನಿಸ್ತಾ ಇತ್ತು ಆ ಸಾಂಗ್ ಮಾಡಿ?
ತುಂಬಾ ಖುಷಿ ಆಯ್ತು. ಉತ್ತರ ಕರ್ನಾಟಕದಲ್ಲಿ ಯಾರೋ ಮಾಡಿದ್ದಾರೆ, ಅವ್ರಿಗೆ ತುಂಬಾ ಹೃದಯದಿಂದ ಧನ್ಯವಾದಗಳು. ಯಾರೋ ಆ ಕಡೆ ತುಂಬಾ ನನ್ನ ತುಂಬಾ ಫ್ಯಾನ್ ಪೇಜ್ ಆ ಕಡೆನೆ ಜಾಸ್ತಿ ಇರೋದು.
ಓಕೆ,
ಸೊ ಅವ್ರು ತುಂಬಾ ಸಪೋರ್ಟಿವ್ ಇದ್ದಾರೆ, ಯಾರೋ ಕ್ರಿಯೇಟ್ ಮಾಡಿದ್ದಾರೆ, thank you. ತುಂಬಾ ಚೆನ್ನಾಗಿದೆ. ಅದಕ್ಕೆ ಗಣೇಶ ಹಬ್ಬಕ್ಕೆಲ್ಲ ಯೂಸ್ ಮಾಡ್ಬೋದು, ಚೆನ್ನಾಗಿದೆ.
ಅಂದ್ರೆ ಫುಲ್ ಇಷ್ಟ ಆಯ್ತಾ ಅಂತ ಸಾಂಗ್?
ತುಂಬಾ ಇಷ್ಟ ಆಯ್ತು ಆಕ್ಚುಲಿ. ನಾನು ಅದಕ್ಕೆ ಇಷ್ಟಪಟ್ಟು ನಾನು ಡ್ಯಾನ್ಸ್ ಮಾಡಿ ಹಾಕಿದ್ದು. ಬಟ್ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಬಟ್ ಮಾಡಿರೋರಿಗೆ ಧನ್ಯವಾದಗಳು, ಚೆನ್ನಾಗಿ ಮಾಡಿದೀರ.
ಓಕೆ,
ಇಲ್ಲ, ಅಪ್ಪು ಸರ್ ಆಶೀರ್ವಾದ ಒಂದು, ನನ್ನ ತಂದೆ ತಾಯಿ ಆಶೀರ್ವಾದ, ಮತ್ತೆ ಇನ್ನೊಂದು ಟ್ರೋಲ್ ಪೇಜ್, ಮತ್ತೆ ನನ್ನ ಪ್ರೀತಿಯಿಂದ ನೋಡುವ ಕರ್ನಾಟಕ ಜನತೆ, ಅವ್ರಗಳಿಂದ ನಾನು ಇಲ್ಲಿ ಇಲ್ಲಿ ಕುತ್ಕೊಂಡು ಹಿಂಗ್ ಮಾತಾಡ್ತಾ ಇರೋದು.
ನಿಮ್ಮ ಹತ್ರ ಇರೋ ಫೋನ್ ಯಾವುದು ಅಂತ?
ಪೋಪು
ಓಪೋ. ತೋರಿಸಿ ಒಂದ್ಸರಿ. ಇಲ್ಲ ಇಲ್ಲ, ಹಾಗೆ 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 ತೋರಿಸಿ, ಪರವಾಗಿಲ್ಲ. ಒಂದು ಓಕೆ. ಓ, ಡಿ ಪಿನೂ ಕೂಡ ನಿಮ್ಮದೇ ಇಟ್ಕೊಂಡಿದ್ದೀರಾ?
ಹಾ, ನಮ್ದೇ ಡಿ ಪಿ.
ಓಕೆ, ಅಂದರೆ ನೀವು ಯಾವುದೆಲ್ಲ ಆ್ಯಪ್ಗಳನ್ನ ಯೂಸ್ ಮಾಡ್ತೀರಾ ಅಂತ
ನಾವಾ ನಾವು
ಮೇಲೆ ತೋರಿಸಿ. ಅಲ್ಲ ಅಲ್ಲಲ್ಲ, ಕ್ಯಾಮ್ರಾ ತೋರಿಸಿ.
ಇನ್ಶಾಟ್ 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 ಮತ್ತೆ ಫೇಸ್ಬುಕ್, ಇನ್ ಇನ್ಸ್ಟೋ ಮತ್ತೆ ವಾಟ್ಸಪ್ಪು, ಮತ್ತೆ ಮಾಮೂಲಿ ಯಾವ್ದ್ಯಾವ್ದೋ ಆ್ಯಪ್ಗಳಿದೆ, ಅದ್ರ ಹೆಸರು ನಂಗೂ ಗೊತ್ತಿಲ್ಲ, ಯೂಸ್ ಅಷ್ಟು ಮಾಡಲ್ಲ.
ಓಕೆ, ಸರಿ. ಓಕೆ, ಇವಾಗ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ರಲ್ಲ, ಯಾವಾಗಿಂದ ಇನ್ಸ್ಟಾಗ್ರಾಮ್ ನೀವು ಯೂಸ್ ಮಾಡ್ತೀರಾ?
ನಾನು ಸಿಕ್ಸ್ ಇಂದನೂ ಇದ್ದೀನಿ, ಸೆಕೆಂಡ್ ಪಿ ಯು ಇಂದನೂ ಇದ್ದೀನಿ, ಬಟ್ ರೀಚ್ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಅಷ್ಟೇ.
ಅಂದರೆ ಅವಾಗಿಂದ ಸುಮ್ಮನೆ ಒಂದು ರೀಲ್ಸ್ ಎಲ್ಲ ಮಾಡ್ತಾ?
ಅವಾಗ ಇದು Second P U C reels ಮಾಡ್ತಿದ್ದಿಲ್ಲ ನಾನು, ಸುಮ್ಮನೆ ಮಾಡಿದ್ರು ಪ್ರೈವೇಟ್ ಮಾಡ್ಕೊಂಡಿದ್ದೆ, ಪಾಸಿಟಿವ್ ಇದು ಪಬ್ಲಿಕ್ ಮಾಡ್ಕೊಂಡಿದ್ದಿಲ್ಲ.
ಓಕೆ ಓಕೆ
ಹಾಗೆ ಹಂಗೆ ಹಂಗೆ ನಾನು ಮಾಡ್ತಾ ಇದ್ದೀನಿ. ಹಾ, ವಿ ಎನ್ ಆ್ಯಪ್ ಇದೆ, ಬಟ್ ನಾನು ಯೂಸ್ ಮಾಡಲ್ಲ, ಜಸ್ಟ್ ಅದು ಎಡಿಟ್ ಮಾಡಕ್ ಬರಲ್ಲ, ಸುಮ್ಮನೆ. ವಿ ಎನ್ ಆ್ಯಪ್ ಇಲ್ಲಿದೆ,
ಓಕೆ, ಅದೇ ವೇನ್ ಆ್ಯಪ್ ಇದೆ, ಇನ್ಶಾಟ್ ಇದೆ.
ಇನ್ ಶಾರ್ಟ್ ಇದೆ.
ಅಂದರೆ ಎಡಿಟ್ ಮಾಡ್ತಿದ್ರೆ ಅದು ಇನ್ನೂ
ಇನ್ ಶಾರ್ಟ್ ಅಲ್ಲಿ ಎಡಿಟ್ ಮಾಡಕ್ ಬರುತ್ತೆ, ಮುಂಚೆಯಿಂದನೂ ಎಡಿಟ್ ಮಾಡ್ತಿದ್ದೆ, ಎಡಿಟ್ ಮತ್ತೆ ಫೋಟೋ ಮಾಡ್ತಿದ್ದೆ ನಾನು.
ಅದೆಲ್ಲ ಮಾಡ್ತೀರಾ? ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ತುಂಬ ಮೆಸೇಜ್ಗಳೆಲ್ಲ ಬರ್ತಾ ಇರುತ್ತೆ.
ಹಾ, ಬರ್ತಾ ಇರುತ್ತೆ ಪರ್ಸನಲ್ ಎಲ್ಲ ಎಲ್ಲಾ ತರ ಮೆಸೇಜ್ ಬರ್ತಾ. ನಾನು ಯಾವಾಗ ಇನ್ಸ್ಟಾದಲ್ಲಿ ಇದ್ರೆ ಇದ್ದಾಗ್ಲೂ ಮೆಸೇಜ್ ಬರ್ತಾನೆ ಇತ್ತು, ಇವಾಗೂ ಬರ್ತಾನೆ ಇರುತ್ತೆ.
ಓಕೆ,
ಅದೇನು ಮಾಡಕ್ಕಾಗಲ್ಲ, ಒಬ್ಬ ಫೋಟೋ ನೋಡ್ಬಿಟ್ಟು ಬಂದು ಮೆಸೇಜ್ ಹಾಕೋರು ಇರ್ತಾರೆ.
ತುಂಬ ಜನ ಕೇಳ್ತಾರೆ ಅನ್ಸುತ್ತೆ, ನಂಬರ್ ಕೊಡಿ ನಿಮ್ಮದು ಆ ಥರ ಎಲ್ಲ.
ಆ ಯಾವ ನಂಬರ್ ಕೊಡಿ ಅಂತ ತುಂಬಾ ಜನ ಕೇಳ್ತಾರೆ, ಯಾರಿಗೂ ಹಂಗ್ ಕೊಡಲ್ಲ. ನನಗೆ ಅವ್ರ ಮೇಲೆ ನಂಬಿಕೆ ಏನಾದ್ರು ಇದ್ರೆ ಮಾತ್ರ ಕೊಡೋದು. ಈಗ ಕೊಟ್ಬಿಟ್ಟು ಒಂದ್ ಪ್ರಾಬ್ಲಮ್ ಆಗಿರೋದಿದೆ, ಯಾರೋ ಯಾರ್ಯಾರಿಗೋ ಕೊಟ್ಕೊಂಡು ಏನೇನೋ ಮಿಸ್ಯೂಸ್ ಮಾಡಿರೋದು ಇದೆ.
ಹ್ಞೂ
ಸೊ ಹಂಗಾಗಿ ನಾನು ನಂಬರ್ ಕೊಡಕ್ ಹಿಂದೆ ಮುಂದೆ ನೋಡ್ತೀನಿ. ಈಗ ಡೀಸೆಂಟ್ ಆಗು ಒಬ್ರು ಯಾರಿಗೋ ಒಬ್ರಿಗೆ ನಂಬರ್ ಕೊಟ್ಟಿದ್ದೆ, ಅವರು ಏನೋ ಅವ್ರ ವಿಷಯಕ್ಕೆ ನಾನು ಬಂದು ಇದ್ದಿಲ್ಲ, ಏನೋ ಒಂದು ಏನೇನೋ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಯಾರಿಗೂ ನಂಬರ್ ಕೊಟ್ಕೊಂಡು ಬಂದಿದ್ರು. ಬಟ್ ನಾನು ತಲೆ ಕೆಡ್ಸ್ಕೊಂಡಿಲ್ಲ ಅಷ್ಟೇ.
ಡೈಲಾಗ್ ಹೇಳ್ತೀರಿ ಅಲ್ವಾ, ನಾನು ಏನೋ ಲವ್ ಮಾಡ್ತಾ ಇಲ್ಲ ಆ ಥರ ಎಲ್ಲ ಹೇಳ್ತೀರಾ?
ಹಾ, ಅದು ಲವ್ ಮಾಡ್ತಾ ಇಲ್ಲಲ್ಲ, ಅದು ಜಸ್ಟ್ ನೀವಂದ್ರೆ ನನ್ಗೆ ಇಷ್ಟ ಇಲ್ಲ, ಅಯ್ಯಯ್ಯೋ ನಂಗೆ ಇಷ್ಟ ಇಲ್ಲ ಅಂತ ಒಂದಷ್ಟೇ.
ಓಕೆ, ಅದು ಒಂದ್ಸಲಿ ನಮ್ಮ ಒಂದು ಡೈಲಾಗ್ ಹೇಳ್ತೀರಾ? ಆ ಡೈಲಾಗ್ ಮತ್ತೆ ರಿಪೀಟ್ ಮಾಡ್ತೀರಾ?
ಅದ್ ಹಂಗೆ ಮಾಡ್ತಾ
<laughs> ಮರ್ತೋಗ್ಬಿಟ್ಟಿದೆ. ಯಾಕಂದ್ರೆ ಆ- ಆ- ಆ ಒಂದು ಒಂದು
ಅದು ಯಾವ್ದೋ ಮೂಮೆಂಟ್ ಅಲ್ಲಿ ಏನೋ ಒಂದು ಹೇಳೋದು ಹೇಳ್ಬಿಟ್ಟಿರ್ತೀನಿ, ಅದು ಇವಾಗ ನಮ್ಗೆ ಭಯಾಟಿ ಇರಲ್ಲ. ಅದು ಸುಮ್ನೆ ಏನೋ ಒಂದು ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಮಾಡಿದ್ದು. ನಾನೇನೋ ಸ್ಕಿಪ್ ತರ ಬರ್ದು ಕ್ರಿಯೇಟ್ ಮಾಡಿಲ್ಲ, ಸುಮ್ನೆ ಏನೋ ಒಂದು ಬಿಟ್ಟೆ, ಅಲ್ಲಿ ಏನೋ ಒಂದು ರೀಚ್ ಆಯ್ತು.
ಅಂದ್ರೆ ಇವಾಗೂ ಕೂಡ ಅಷ್ಟೇನಾ ಅಂತ, ಈಗ ಏನಾದ್ರು ನೀವು ವಿಡಿಯೋ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ರೆ ಸುಮ್ಮನೆ ಹಂಗೆ ಒಂದು ಏನಾದ್ರು ಏನ್ ಬರುತ್ತೆ ಹಾ
ಮತ್ತೆ ಏನಾದ್ರೂ ಅದ್ ಮಾತಾಡೋದೆ, ಜಸ್ಟ್ ನಾನೇನು ಕ್ರಿಯೇಟ್ ಮಾಡ್ಕೊಂಡು ಏನೋ ಸ್ಕಿಪ್ ಬರ್ಕೊಂಡು ಏನು ಮಾಡಲ್ಲ. ಜಸ್ಟ್ ನಾನು ಸುಮ್ನೆ ಆನ್ ಮಾಡಿ ಇಟ್ಕೊಂತೀನಿ, ನಾನೇನೋ ನನ್ನ ಮೈಂಡ್ ಅಲ್ಲಿ ಏನು ಥಾಟ್ ಬರುತ್ತೆ ಅದನ್ನ ನಾನು ಹೇಳ್ತಿರ್ತೀನಿ ಅಷ್ಟೇ.
ಅಷ್ಟೇ.
ಯಾಕೆ ಜನರೇ ಅಂತ ಹೇಳಿದ್ದು, ಮತ್ತೆ ನಾನು ಒಂದೊಂದು ಥಾಟ್ ಅಲ್ಲಿ ಬ್ಯೂಟಿ ಬಗ್ಗೆ ಮಾತಾಡೋದು, ಯಾಕೆ ಬ್ಯೂಟಿ ಮುಖದೆಲ್ಲ ಮನ್ಸಲ್ಲಿ ಇರೋದು, ಆ ತರ ಏನೇನೋ ಹೇಳಿರೋದು.
ಹ್ಮ್
ಸೊ ಮತ್ತೆ ಇನ್ನೊಂದು ಉಪ್ಪಿ ಸರ್ದು ರೀಮ್ಯಾಕ್ಸ್, ಅದು ನಾನೇ ಏನೋ ತಗೊಬಂದಿದ್ದು, ಪ್ರೀತಿ ಪ್ರೇಮ ಎಲ್ಲ ಬದನೆಕಾಯಿ, ಆ ತರ ಅವ್ರದ್ದು ಒಂದು ಡೈಲಾಗ್ ನ ನಾನು ರೀಮಿಕ್ಸ್ ಆಗಿ ಹೇಳಿರೋದು, ಆ ತರ ಅಂತ ಅದೆಲ್ಲ ಇದಾಗಿದೆ, ವೈರಲ್ ಆಗಿದೆ.
ಹ್ಮ್ ತುಂಬಾ
ಹಾಯ್ ಜನರೇ, ಅಮಿತ್ ಅವ್ರದ್ದು ಯೂಟ್ಯೂಬ್ ಅಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ. ನಾನು ಹ್ಮ್ ಹಾ ಅದು ತುಂಬಾ ಅವ್ರು ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಅಪ್ಪು ಸರ್ ಅವರು ಫ್ಯಾನೇ, ಅವರು ಅಪ್ಪು ಸರ್ ಜೊತೆ ಎಲ್ಲ ಓಡಾಟ ಎಲ್ಲ ಇತ್ತು ಅವ್ರಿಗೆ.
ಕಾಮಿಡಿ ಶೋ ಅಲ್ಲಿ ನಿಮ್ದೊಂದು ಡೈಲಾಗ್ ಹೇಳಿ. ಹಾ ಎಷ್ಟು ಖುಷಿ ಆಯ್ತು ಅಂತ ಆ ಡೈಲಾಗ್.
ಅವ್ರಿಗೆ ತುಂಬಾ ಖುಷಿ ಆಯ್ತು ನನಗೆ ಅವ್ರನ್ನ ನೋಡಿ. ಅಪ್ಪು ಸರ್ ಜೊತೆ ಎಲ್ಲ ಇದ್ದಿ, ಅವ್ರ ಜೊತೆ ಎಲ್ಲ ಶೋಗೆಲ್ಲ ಬಂದಿದ್ರು ಅಪ್ಪು ಸರ್.
ಓಕೆ
ಆ ತರ ಎಲ್ಲ ಇದ್ದಿ, ನಂಗೆ ತುಂಬಾ ಖುಷಿ ಆಯ್ತು. ಅವರು ನಮ್ಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ, ರಿಯಾಕ್ಟ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು. Thank you Anushree ma'am.
Okay, ಅಂದ್ರೆ ಇವಾಗ ನಿಮ್ದು ಆ, ಓದಿರೋದೆಲ್ಲ ಎಲ್ಲಿ ಅಂತ?
ನಾನು ಬ್ಯಾಂಗ್ಳೂರಲ್ಲಿ ಇದ್ದೆ, ಸ್ಕೂಲು ಸ್ಕೂಲ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಓದಿದ್ದೆ.
ಸ್ಕೂಲೆಲ್ಲ ಸ್ಕೂಲ್
ಬ್ಯಾಂಗ್ಳೂರಲ್ಲಿ ಓದ್ಬಿಟ್ಟು ನಾನು ಇಲ್ಲಿ ಬಂದು ಒಂದ್ ಸಿಕ್ಸ್ ಇಯರ್ ಏನೋ ಆಯ್ತು.
ಓಕೆ ಓಕೆ ಅಂದ್ರೆ ಎಲ್ಲಿವರೆಗೂ ಎಲ್ಲಿಂದ ಎಲ್ಲಿವರೆಗೂ ಬೆಂಗಳೂರಲ್ಲಿ ಓದಿದ್ದೀರಾ?
So ಈ L K G to eight ತನಕ ಬ್ಯಾಂಗ್ಳೂರಲ್ಲಿ ಏನೋ ಓದಿರೋದು.
ಹಾಂ,
ಆಮೇಲೆ ನೈನ್ತು ಟೆಂತ್ ತ್ರಿವೇಣಿ ಸ್ಕೂಲಲ್ಲಿ ಮಾಡಿರೋದು. ನೈನ್ತ್ ಟೆಂತ್ ತ್ರಿವೇಣಿ ಸ್ಕೂಲ್. ಮತ್ತೆ ಫಸ್ಟ್ ಪಿ ಯು ಸಿಯಿಂದ ಡಿಗ್ರಿ ಡಿಗ್ರಿ ಡ್ರಾಪ್ ಔಟ್ ಆಗ ನಾನು ಸಿ ಸಿ ವಿ ಕಾವೇಕೋಡು ವಿರಾಜಪೇಟೆಯಲ್ಲಿ ಮಾಡಿರೋದು.
ಇಲ್ಲಿ ವಿರಾಜಪೇಟೆಯಲ್ಲಿ ಮಾಡಿ.
ಹ್ಮ್ ವಿರಾಜ್ ಡಿಗ್ರಿ ಅದೇ Virajpet, same first P U ಸಿಯಿಂದ same continue ಅಲ್ಲೇ ಅದೇ ಕಾಲೇಜ್.
ಡಿಗ್ರಿ ಎಲ್ಲ Virajpet ಮಾಡಿ. ಓಕೆ, ಈಗ ನೆಕ್ಸ್ಟ್ ಮತ್ತೆ ಎಜುಕೇಶನ್ ಕಂಟಿನ್ಯೂ ಮಾಡ್ತಿದ್ದೀರಾ ಅಥವಾ ಹೇಗೆ ಅಂತ?
ಇಲ್ಲ ಇಲ್ಲ, ನಾನು ನನಗೆ ಹೆಲ್ತ್ ಇಶ್ಯೂಸ್ ಇಂದ ಸ್ವಲ್ಪ ನನಗೇನೋ ಪರ್ಸನಲ್ ಆಗಿ ಡಿಗ್ರಿನ ಮ್ಯಾನೇಜ್ ಮಾಡೋದು ಬೇ ಆಗ್ತಾ ಇದ್ದಿಲ್ಲ.
ಓಕೆ,
ಸೊ ಹಂಗಾಗಿ ನನಗೆ ನಾನು ಡಿಗ್ರಿನ ಡ್ರಾಪ್ ಔಟ್ ಮಾಡಿ ಬೇರೆ ಏನಾದ್ರು ಮಾಡೋಣ ಅಂತ ಅಷ್ಟೇ.
ಅಂದ್ರೆ ಫ್ಯಾಮಿಲಿ ಕಡೆಗೆ ಹೇಗೆ ಇದೆ ಅಂತ ಸಪೋರ್ಟ್ ಅಂದ್ರೆ?
ಫ್ಯಾಮಿಲಿ ಯಾರು ಸಪೋರ್ಟ್ ಇಲ್ಲ, ಅಮ್ಮ ಒಬ್ರು ಬಿಟ್ರೆ ಇನ್ಯಾರು ನಂಗೆ ಸಪೋರ್ಟ್ ಇಲ್ಲ. ಆ ಫ್ಯಾಮಿಲಿಯಲ್ಲಿ ಅಷ್ಟಷ್ಟಿಗೆ ಯಾರು ಸಪೋರ್ಟ್ ಏನಿಲ್ಲ, ಬರೀ ಅಮ್ಮ ಒಬ್ರು ಮಾತ್ರ ನನ್ನ ಬ್ಯಾಕ್ ಬೋನ್ ಆಗಿದ್ದಾರೆ ಅಷ್ಟೇ.
ಅಂದ್ರೆ ಈಗ ಯಾರ್ಯಾರು ಇದ್ದೀರಾ ಅಂತ ಮನೇಲಿ?
ನಾನು ಮತ್ತೆ ಅಮ್ಮ, ಅಣ್ಣ.
ಓಕೆ, ಅಣ್ಣ ಹಂಗಾರೆ ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ.
ಆ ಅಣ್ಣ ಅವನು ಅವನ್ದು ಇದ್ ನೋಡ್ತಾನೆ, ನಂಗೆ ಸಪೋರ್ಟ್ ಮಾಡ್ತಾನೆ, ಆದ್ರೆ ಅವನದು ಅಷ್ಟೇ. ಅವನೇನು ರೀಲ್ಸು ಅವ್ರಿಗೆ ಅಂತ ಅಂತ ಏನು ಇಂಟ್ರೆಸ್ಟ್ ಎಲ್ಲ ಇಲ್ಲ.
ಓಕೆ, ಅಂದ್ರೆ ಕಷ್ಟ ಆ, ಕಷ್ಟ ನೋಡ್ಕೊಂಡು ಬೆಳ್ಕೊಂಡ್ ಬಂದಿದ್ದೀರಾ ಅನ್ಸುತ್ತೆ.
ಹಾ, ನಾವು ಕಷ್ಟ ನೋಡ್ಕೊಂಡು ಪ್ರತಿ ಒಂದು ಅವಮಾನ ಮಾಡ್ಕೊಂಡು, ಯಾರ್ಯಾರು ಇವಾಗೇನೋ ಅಲ್ಸಿನರ್ ಪಲ್ಸ್ನರ್ ಎಲ್ಲ ನಮಗೆ ತಗೊಂಡ್ ಕೊಟ್ರು ನಾವು ಅದು ತಿನ್ಕೊಂಡು, ಕಿತ್ತೋಗಿರೋ ಬಟ್ಟೆ ಎಲ್ಲ ಟೇರ್ ಆಗಿರೋ ಬಟ್ಟೆನ ಈಗಲೂ ಕೊಡ್ತಾರೆ, ಈಗಲೂ ತಗೊಂಡ್ ಅವ್ರು ಕೊಟ್ಟಿದ್ನ ತಗೊಂಡ್ ಹಾಕೊಂತೀವಿ ನಾವು.
ಹಾ ಹಾ ಹಾ
ನಾನಾಗೇನು ಅವ್ರು ಬೇಡ ಅಂತೆಲ್ಲ ಏನೋ ಅಂತದಿಲ್ಲ.
ಅದೇ
ಸೊ ಆತರ ನಾವ್ ಆತರ ಬೆಳ್ದಿರೋದಕ್ಕೆ ನಮಗೂ ಆತರ ಎಂತ ನಾವು ಬೆಳೆದಿದ್ದಕ್ಕೆ ನಾವು ಬೇರೆಯವ್ರ್ ನೋಡಿ ನಮ್ಗೆ ಒಂದು ಸಿಂಪತಿ ಹುಟ್ಟುತ್ತೆ, ಮತ್ತೆ ನಾವೇನಾದ್ರೂ ಒಂದ್ ಮಾಡ್ಬೇಕು ಅಂತ ನಮ್ಮಲ್ಲೇ ಒಂದು ಛಲ ಇದೆ ಅಂತ ಮಕ್ಕಳನ್ನ ನಾವ್ ತಳ್ಸೋಣ ಆಚೆ.
ಹೌದು. ಅಂದ್ರೆ ಈಗ ಲೈಫಲ್ಲಿ ಒಂದು ಬ್ಯಾಡ್ ಟೈಮು ಒಂದು ಅಂತಂದ್ರೆ ಯಾವ್ದು ಯಾವ್ದು ಇರ್ಬೋದು?
ಬ್ಯಾಡ್ ಟೈಮ್ ಅಂದ್ರೆ ಸೆಕೆಂಡ್ ಪಿ ಯು ಸಿ ಅಲ್ಲಿ ನಾನು ಫೇಲ್ ಆಗಿದೆ ಅಂತ ಹೇಳ್ಬೋದು.
ಓಕೆ
ಅದು ಬ್ಯಾಡ್ ಟೈಮ್. ಮತ್ತೆ ಸೆಕೆಂಡ್ ಪಿ ಯು ಸಿ ಅಲ್ಲಿ ಸ್ವಲ್ಪ ನನ್ನ ಕ್ಲಾಸ್ಮೇಟ್ಗೆ ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಆಗಿ ಆತರ ಎಲ್ಲ ಆಗಿದೆ, ಅದೊಂದು ಬ್ಯಾಡ್ ಟೈಮ್. ಅವರಿಂದ ನನ್ನ ಫ್ರೆಂಡ್ಸ್ ಕೆಲವೊಬ್ರು ನೆಗೆಟಿವ್ ತಗೊಂಡು ಇವಾಗ ಅವರು ಕೂಡ ಪಾಸಿಟಿವ್ ಆವಾಗ ಆಗಿದ್ರು.
ಓಕೆ,
ಸೊ ಅದು ಬ್ಯಾಡ್ ಟೈಮ್, ಇದು ಗುಡ್ ಟೈಮ್ ಅಷ್ಟೇ.
ಆ ಥರ. ಅಂದ್ರೆ ಯಾರಿಗಾದ್ರೂ ಒಂದು thanks ಹೇಳ್ಬೇಕು ಅಂತಂದ್ರೆ?
Thanks ಅಂತ ಹೇಳ್ಬೇಕಿದ್ರೆ ಜನಕ್ಕೆ ಹೇಳ್ತೀನಿ, ನನ್ನ ನೋಡಿ ಇಷ್ಟೊಂದು ಡೆಕೋರೈಸ್ ಮಾಡಿದಕ್ಕೆ, ಮತ್ತೆ ಟ್ರೋಲ್ ಮಾಡಿದ ಪ್ರತಿ ಒಂದು ಅಣ್ಣಂದಿರಿಗೆ ಹೇಳ್ತೀನಿ. ಅವರೇ ಅವರಿಂದನೇ ನಾನು ಇಲ್ಲಿ ಇರೋದು. ಅವ್ರು ನನ್ನ ಟ್ರೋಲ್ ಮಾಡಿಲ್ಲ ಅಂದ್ರೆ ನಾನು ಇಲ್ಲಿ ಯಾರಿಗಂತನೂ ಗೊತ್ತಾಗ್ತಿದ್ದಿಲ್ಲ.
ಹೌದು.
ಅವರಿಂದ ನಾನು ಇರೋದು. ಸೊ ಅವ್ರಿಗೆ thanks ಅಂತ ಹೇಳ್ತೀನಿ.
ಓಕೆ, ಸಾರಿ ಕೇಳಬೇಕು ಅಂದ್ರೆ ಯಾರಿಗಾದ್ರೂ?
ಸಾರಿ ಅಂದ್ರೆ ಒಂದು ಅಮ್ಮಂಗೆ ಸಾರಿ ಅಂತ ಕೇಳ್ತೀನಿ.
ಹಾಂ,
ಮತ್ತೆ ನನ್ನ ಫ್ರೆಂಡ್ ಒಬ್ಳು ಅವಿನಿ ಅಂತ ಹೇಳಿ, ಅವಳು ಸಾರಿ ಅಂತ ಪರ್ಸನಲ್ ಆಗಿ ಕೇಳ್ತೀನಿ. ಅವಳಿಗೆ ಅಷ್ಟೊಂದು ನಾನು ಏನಾದ್ರೂ ಹರ್ಟ್ ಮಾಡಿದಿದ್ರೆ ಅವಳನ್ನ ಸಾರಿ ಕೇಳ್ತೀನಿ, because ಅವಳೇ ನನ್ ಫಾರ್ ಎವರ್ ಆಗಿರೋದು. ಸೊ ಅವಳು ಸಾರಿ ಅಂತ ಕೇಳ್ತೀನಿ ಅಷ್ಟೇ.
ಅಂದ್ರೆ ಇನ್ನೂ ಹೆಚ್ಚೆಚ್ಚಿಗೆ ರೀಲ್ಸ್ ಮಾಡಿ ಇದೇ ಥರ ಎಲ್ಲರಿಗೂ ಒಂದು ಏನಪ್ಪ ಅಂದ್ರೆ ಎಂಟರ್ಟೈನ್ಮೆಂಟ್ ಕೊಡಿ.
ಹಾ, ಸಂದೇಶ.
ಯಾಕಂದ್ರೆ ತುಂಬಾ ಜನ ನಿಮ್ಮ ರೀಲ್ಸ್ಗೆ ಕಾಯ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು.
ಹಾ ಹೌದು.
ಇನ್ನು ಯಾಕೆ ಆ, ಕಿ- ಕಿಪಿ ಕೀರ್ತಿ ಅವರು ರೀಲ್ಸ್ ಬಂದಿಲ್ಲ ಅಂತ.
ಹಾ ಹಾ ಹೌದು.
ಏ, ನಿಮ್ಗೆ ಏನೋ ಗೊತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾನೇ ನೋಡ್ತಾರೆ.
ಹ್ಮ್
ಆ,
ಎಲ್ಲ ನೋಡ್ತಿದ್ದಾರೆ. ಅದ್ರ ಎಲ್ಲಾದ್ರೂ ನಮಗೆ ಒಂದು ಚಾನ್ಸ್ ಅಂತ ಕೊಟ್ರೆ ನಾವ್ ಏನಾದ್ರು ಮಾಡ್ಬೋದು.
ಅಂದ್ರೆ, ಆ, ತುಂಬಾ ಜನ ನಮ್ಮ ಫ್ರೆಂಡ್ಸ್ ಅಲ್ಲೇನೆ ತುಂಬಾ ಜನ ಫ್ಯಾನ್ಸ್ ನಿಮ್ಗೆ.
ಹ್ಮ್ ಬಾಯ್.
ಈಗ ಈಗ ಯಾವುದು ನಾನು ಕೂಡ ಸ್ಟಾರ್ಟಿಂಗ್ ಅಷ್ಟು ನೋಡ್ತಿರ್ಲಿ, ಹೇಳಿ ಜನರೇ ಬಂತಲ್ವಾ, ಅವಾಗ ನೋಡ್ತಾ ಇದ್ದೆ ಯಾರಿದು ಇವರು, ಇಲ್ಲ ಇವ್ರೇನೋ ಒಂದು ರೀಚ್ ಆಗ್ತಿದ್ದಾರೆ, ರೀಚ್ ಆಗ್ತಾರೆ ಅಂತ ಇತ್ತು ನಂಗೆ. ಬಟ್ ಇಲ್ಲಿವರೆಗೂ ನೀವು ಅಷ್ಟೊಂದು ಬೆಳ್ಕೊಂಡ್ ಬರ್ತಾ ಇದ್ದೀರಾ, ಇನ್ನಷ್ಟು ಚಾನ್ಸ್ಗಳು ಸಿಗ್ಲಿ ನಿಮಗೆ, ಓಕೆನಾ? ಆಲ್ the best ನಿಮ್ಮ ಲೈಫಿಗೆ.
Thank you, thank you.
Okay okay, thank you.
Hmm.
Friends, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದಿನ ಎಪಿಸೋಡು ಮುಂದಿನ ಎಪಿಸೋಡ್ಗಳಲ್ಲಿ ಯಾರ್ದು ಇಂಟರ್ವ್ಯೂ ಮಾಡಬೇಕು ಅಂತ ಒಂದು ಮೂರು ಜನದ್ದು ಹೆಸರನ್ನ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.